ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಸದ್ಗುರು ಶಿವಾನಂದ ಮಹಾಸ್ವಾಮಿಗಳವರ, ಸದ್ಗುರು ಶ್ರದ್ಧಾನಂದ ಮಹಾಸ್ವಾಮಿಗಳವರ, ಸದ್ಗುರು ಅಭಿನವ ಶ್ರದ್ಧಾನಂದ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸುಕ್ಷೇತ್ರ ಮುಧೋಳ ತಾಲೂಕಿನ ಬಿದರಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವಶಾಂತಿಗಾಗಿ ನಡೆದು ಬಂದಿರುವ ಕೋಟಿ ಜಪಯಜ್ಞ ಕಾರ್ಯಕ್ರಮ ಮೊದಲನೇ ದಿವಸದ ಸಾಯಂಕಾಲದ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ದಿವ್ಯ ಸನ್ನಿಧಾನದಲ್ಲಿ ವಿರಾಜಮಾನರಾಗಿರುವ ಪರಮ ಪೂಜ್ಯ ಶಿವಾನಂದ ಸ್ವಾಮೀಜಿಯವರ ಶ್ರೀಚರಣಕ್ಕೂ ಭಕ್ತಿ ನಮನಗಳನ್ನು ಸಮರ್ಪಣೆ ಮಾಡಿ, ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಅಕ್ಕನ ಪರಾವತಾರಿಗಳೆಂಬ ನಾಮಾಂಕಿತವನ್ನು ಪಡೆದಿರುವಂತಹ ಅನುಷಯ ಮಾತಾಜಿಯವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ನಮನಗಳನ್ನು ಸಮರ್ಪಣೆ ಮಾಡಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಸಕಲ ಪೂಜ್ಯರ ಶ್ರೀ ಚರಣಾರವಿಂದಗಳಿಗೂ ಎಲ್ಲ ಮಾತಾಜಿಯವರ ಶ್ರೀ ಚರಣಾರವಿಂದಗಳಿಗೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸಂಚಾಲಕರ ಆಗಿರುವಂಥ ನಮ್ಮ ಕೈವಲ್ಯಾನಂದ ಅಪ್ಪಂಗಳವರನ್ನೇ ಮೊದಲು ಮಾಡಿಕೊಂಡು ವೇದಿಕೆಯ ಮೇಲೆ ಆಸೀನರಾಗಿರುವ ಸಕಲ ಪೂಜ್ಯರಿಗೆ ಇನ್ನೊಮ್ಮೆ ಭಕ್ತಿ ನಮನಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಶಿವಶರಣ ಶರಣೆಯರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರಗಳನ್ನು ಇಲ್ಲಿಯವರೆಗೆ ಕೇಳುತ್ತಾ ಬಂದಿದ್ದೀರಿ. ಮಾಡು ಜಪವನು ಮನವೇ ಮರೆಯದಲೇ ನೀನು, ರೂಢಿಯೊಳಗತಿ ಶ್ರೇಷ್ಠ ಶಿವಮಂತ್ರವ ಬಿಡದೆ. ಮನುಷ್ಯನಾಗಿರ್ತಕ್ಕಂಥವನಿಗೆ ಒಂದು ಆದೇಶವನ್ನು ಮಾಡ್ತಾ ಇದ್ದಾರೆ, ನೀ ಇದನ್ನು ಮಾಡಲೇಬೇಕಪ್ಪ, ಇದನ್ನು ಮರಿಬೇಡ. ಯಾಕಂದರೆ ಈ ಮನುಷ್ಯ ಜೀವಿಗಳಿಗೆ ಮರೆಯು ಭಾಳ. ಅಜ್ಞಾನದಿಂದ ಯುಕ್ತರಾಗಿದ್ದೇವಲ್ಲ, ನಮಗೆಲ್ಲ ಮರೆಯು ಬರ್ತದ. ಅದಕ್ಕೆ ಮರಿಬೇಡ, ನೀನು ಶಿವಮಂತ್ರವನ್ನು ಜಪ ಸ್ಮರಣೆಯನ್ನು ಮಾಡು. ರೂಢಿಯೋಳು ಅತಿ ಶ್ರೇಷ್ಠ. ರೂಢಿಯೋಳು ಅತಿ ಶ್ರೇಷ್ಠ ಅಂದರೆ ರೂಢಿಯಿಂದ ಬಂದಿರತಕ್ಕಂಥದ್ದು ಅಥವಾ ರೂಢನಾಮ ಅಂತ ಒಂದಿಷ್ಟದಾವ. ರೂಢನಾಮಗಳು ಅಂದರೆ ಇವು ಮೊದಲಿನಿಂದ ಎಲ್ಲರಿಗೂ ಗೊತ್ತಿರುವಂಥವು. ಗಿಡ, ಮರ, ಮನುಷ್ಯ, ಇವು ಎಲ್ಲ ಏನಪ್ಪ ಅಂದ್ರೆ ರೂಢಿಯಿಂದ ಬಂದಿರತಕ್ಕಂಥವು. ಈ ಶಿವಮಂತ್ರವು ಕೂಡ ಇವತ್ತು ನಾವು ಹೊಸದಾಗಿ ನಿಮಗೆ ಹೇಳಕತ್ತಿಲ್ಲ. ಅನೇಕ ಸಂತರು, ಶರಣರು, ಮಹಾತ್ಮರು ವೇದದಲ್ಲಿ ಬಂದಿರತಕ್ಕಂಥದ್ದನ್ನು ನಮಗೆ ಹೇಳಿಕೊಂಡು ಬಂದಿದ್ದಾರೆ. ಹಾಗಾಗಿ ನಮಗೆ ಶ್ರೇಷ್ಠವಾಗಿರುವ ಮಂತ್ರ ಯಾವುದು ಅಂತ ಕೇಳಿದರೆ ಶಿವಮಂತ್ರದಪ್ಪ. ಅದನ್ನು ನೀ ಜಪ ಮಾಡು, ಸ್ಮರಣೆಯನ್ನು ಮಾಡು. ಮಾಡೋದ್ರಿಂದ ಏನಾಗ್ತದ ಅಂತ ಕೇಳಿದರೆ ಕೆಳಗೆ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅರಿತು ಭಜಿಸಿದರವನ ಕೋಟಿ ಜನ್ಮ ಪಾಪ ನಾಶ ಉರಿದು ಹೋಗುವುದು. ಹೆಸರಿಲ್ಲದಂತೆ ನೀನು ಈ ಶಿವಮಂತ್ರವನ್ನು ಸ್ಮರಣ ಮಾಡುವುದರಿಂದ ನನ್ನ ಪಾಪ ನಾಶ ಆಗ್ತದಂತ ತಿಳಿದು ನೀ ಜಪ ಮಾಡಿದಿ ಅಂದರೆ ಕೋಟಿ ಜನ್ಮಗಳಲ್ಲಿ ಮಾಡಿದಂಥ ಪಾಪ ಉರಿದು ಹೋಗುವುದು, ಸುಟ್ಟು ಹೋಗಿಬಿಡ್ತದ. ಬೆಟ್ಟದಷ್ಟು ಗುಡ್ಡ, ಐದಾರು ಗುಡ್ಡ ಕಸ ತುಂಬ್ಯದ, ಇದನ್ನು ಹೆಂಗೆ ಸ್ವಚ್ಛ ಮಾಡೋದು ಅಂದ್ರೆ ಸಾಧ್ಯವೇ ಇಲ್ಲ. ಒಂದು ಕಡ್ಡಿಗೆ ಏರಿದ್ರೆ ಹೆಂಗದು ಭಸ್ಮ ಆಗಿ ಹೋಗ್ತಾ ಇದೆಯಲ್ಲ, ಹಾಗೆ ನೀ ತಿಳಿದು ಆ ಪ್ರತಿಯೊಂದು ಅಕ್ಷರಗಳ ಅರ್ಥವನ್ನು ತಿಳಿದು ನೀನು ಸ್ಮರಣ ಮಾಡಿದಿ ಅಂದರೆ ಕೋಟಿ ಜನ್ಮಗಳಲ್ಲಿ ಮಾಡಿದ ಪಾಪ ಸುಟ್ಟು ಹೋಗುವುದು. ಅರಿಯದಲ್ಲೇ ಜಪಿಸಲು ತರಿಪುದು ಆ ದಿನ ದೋಷ. ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡು ಮಂದಿ ಕಂಡು ನೀ ಓಂ ನಮಃ ಶಿವಾಯ ಅಂದಿ ಅಂದರೆ, ಸೊಮ್ಮ ನಿನಗೆ ಗೊತ್ತಿಲ್ಲದ ಅಂದರೆ ಆ ದಿನದ ದೋಷ. ಅವತ್ತು ಇಂದು ಮಾಡಿದ ಪಾಪ ನಾಶವಾಗಿ ಹಿರಿಯನಾಗುವನೆಲ್ಲ ಈ ಜಗದೊಳಗೆ ದೊಡ್ಡವಾಗಿಬಿಡ್ತಾನಂತ ನೋಡಿ. ಈ ಜಗದೊಳಗೆ ಅತ್ತಾಗ ಬರ್ರಿ, ಇತ್ತಾಗ ಬರ್ರಿ, ಅಲ್ಲಿ ಕೂಡ್ರಿ, ಇಲ್ಲಿ ಕೂಡ್ರಿ ಅಂತ ಯಾಕಂತಾರೆ? ಪಾಪ ನಾಶ ಆಯ್ತಂದ್ರೆ ದೊಡ್ಡವ ಆಗ್ತಾನ. ಅದಕ್ಕೆ ಅವರು ಈ ಶಿವಮಂತ್ರವನ್ನು ಸ್ಮರಣ ಮಾಡ್ರಿ ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಮಂತ್ರಗಳು ಏಕಾಕ್ಷರದಿಂದ, ಒಂದು ಅಕ್ಷರದಿಂದ 24 ಅಕ್ಷರ ಗಾಯತ್ರಿ ಮಂತ್ರದವರೆಗೆ ಮಂತ್ರಗಳದಾವ. ಅದರೊಳಗೆ ಶ್ರೇಷ್ಠ ಯಾವುದು ಅಂದರೆ ಸಪ್ತ ಕೋಟೇಶು ಮಂತ್ರೇಶು ಮಂತ್ರ ಮಹಾನ್.
7 ಕೋಟಿ ಮಹಾಮಂತ್ರಗಳಲ್ಲಿ ಶ್ರೇಷ್ಠವಾಗಿರುವುದು ಯಾವುದು ಅಂದರೆ ಬ್ರಹ್ಮ ವಿಷ್ಣು ಯಥಾ ದೇವೇಶು ಶಂಭು ಮಹತ್ತರ. ಬ್ರಹ್ಮ ವಿಷ್ಣು ಮೊದಲು ಮಾಡಿಕೊಂಡು ಏನು 33 ಕೋಟಿ ದೇವತೆಗಳಲ್ಲಿ ಶ್ರೇಷ್ಠವಾಗಿರುವ ಮಂತ್ರ ಯಾವುದು ಅಂದರೆ ಓಂ ನಮಃ ಶಿವಾಯ. ಓಂ ಹಚ್ಚಿದ್ರೆ ಷಡಾಕ್ಷರಿ ಮಂತ್ರ, ಓಂ ತೆಗೆದೀವಿ ಅಂದರೆ ನಮಃ ಶಿವಾಯ. ನಮಃ ಶಿವಾಯ ಎನ್ನುವಂತಹ ಮಂತ್ರ ಇದು ಎಲ್ಲಿಂದರ ಬಂತು ಅಂತ ಕೇಳಿದರೆ ಸಾಕ್ಷಾತ್ ಶಿವನೇ, ಸಾಕ್ಷಾತ್ ಶಿವನೇ ನಾರಾಯಣ ಬ್ರಹ್ಮರಿಗೆ ಉಪದೇಶ ಮಾಡಿರ್ತಕ್ಕಂಥ ಮಂತ್ರ ಯಾವುದು ಅಂದರೆ ಇದು ಶಿವ ಮಂತ್ರ. ಉಳಿದು ನಿಮ್ಮ ಇಷ್ಟ ಮಂತ್ರಗಳನ್ನು ಜಪ ಮಾಡ್ರಿ, ಬ್ಯಾಡನ್ನಂಗಿಲ್ಲ. ಆದರೆ ಇದ ಯಾಕೆ ದೊಡ್ಡದು ಅಂತ ಕೇಳಿದರೆ ಉಳಿದಿರುವ ಎಲ್ಲ ಮಂತ್ರಗಳು ನಿಮಗೆ ಸುಖಭೋಗಗಳನ್ನು ಕೊಡ್ತಾವ, ಮೋಕ್ಷವನ್ನು ಕೊಡಂಗಿಲ್ಲ. ಉಳಿದ ಎಲ್ಲ ಮಂತ್ರಗಳು ನಿಮಗೆ ಭೋಗ ಕೊಡ್ತಾವ. ವಿಷ್ಣು ಮಂತ್ರ ಸ್ಮರಣೆ ಮಾಡಿದ್ರೆ ವಿಷ್ಣು ಲೋಕಕ್ಕೆ ಹೋಗ್ತೀರಿ, ಬ್ರಹ್ಮ ಮಂತ್ರವನ್ನು ಸ್ಮರಣೆ ಮಾಡಿದ್ರೆ ಬ್ರಹ್ಮ ಲೋಕಕ್ಕೆ ಹೋಗ್ತೀರಿ, ಆಯಾ ಲೋಕಗಳಿಗೆ ಹೋಗ್ತೀರಿ. ಮತ್ತೇನಾಗ್ತದಂದ್ರೆ ಪುಣ್ಯ ಕ್ಷೀಣೆ ಮರ್ತ್ಯ ಲೋಕಂ ವಿಶಂತಿ, ಮತ್ತೆ ಇಲ್ಲಿ ಬಂದು ನಾವು ಬೀಳ್ತಾ ಇದ್ದೀವಿ. ಅದೇ ಶಿವ ಮಂತ್ರವನ್ನು ನಾವು ಸ್ಮರಣೆ ಮಾಡಿದೀವಿ ಅಂದರೆ ಅವನ ಕೃಪಾ ಆಯಿತು ಅಂದ್ರೆ ಶಿವ ಏನು ಮಾಡ್ತಾನಂದರೆ ಹುಟ್ಟು ಸಾವುಗಳನ್ನು ಹೊಡೆದೋಡಿಸಿ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ರೂಪ ಮೋಕ್ಷವನ್ನು ಕೊಡುವ ಯಾರಾದರೂ ಜಗತ್ತಿನೊಳಗೆ ದೊಡ್ಡ ದೇವರು, ಯಾವುದೇ ತಂದೆ ತಾಯಿಗಳಿಗೆ ಹುಟ್ಟಲಾರದಂಥ ದೊಡ್ಡ ಚೈತನ್ಯ ಯಾವುದು ಅಂದರೆ ಅದೇ ಶಿವರೂಪದ ಆ ಶಿವಮಂತ್ರವನ್ನು ನೀವು ಮರಿಲಾರ್ದ ಜಪ ಮಾಡ್ರಿ ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ಹೌದ್ರಿ, ಹೆಂಗಾರ ಮಾಡುದು, ಎಲ್ಲರ ಮಾಡುದು? ನಮಗ ಒಂದು ಕ್ಷಣ ಪುರುಷತಿಗಿಲ್ಲ. ಬರೇ 2.5 ದಿವಸ ನಿಮ್ಮ ಸಂಸಾರ ಬಿಟ್ಟು ಇಲ್ಲಿ ಬಂದು ಕುಂದ್ರಾಕಾಗಲಿಲ್ಲ ಅಂದರೆ ಹೆಂಗೆ ಜಪ ಮಾಡೋದು? ಅದಕ್ಕೆ ಅವ್ರು ಹೇಳಿಕೊಂಡು ಬರ್ತಾರೆ, ಎಲ್ಲೆಲ್ಲಿ ಜಪ ಮಾಡಬೇಕು, ನೀವು ಎಲ್ಲಿ ಮಾಡಿದ್ರೆ ಎಷ್ಟು ಹೆಚ್ಚಾಕೈತಿ ಅನ್ನುವುದನ್ನು ಹೇಳಿಕೊಂಡು ಬರ್ತಾ ಇದ್ದಾರೆ. ಗೃಹಚೇಕ ಗುಣಪ್ರೋಕ್ತಃ ಗೋಷ್ಠೇ ಶತಗುಣ ಸ್ಮೃತಃ ಪುಣ್ಯಾರಣ್ಯೇ ಸಹಸ್ರಂ ಮುಚ್ಯತೆ ಅಯುತಃ ಪರ್ವತೆ ಪುಣ್ಯಾಂ ನದ್ಯಾಂ ಲಕ್ಷಗುಣಃ ಕೋಟಿ ದೇವಾಲಯ ಪ್ರಾಪ್ತೆ ಅನಂತೌ ಶಿವಸನ್ನಿಧೌ. ಎಂತ ಮಾತ್ರಿ, ಎಲ್ಲಿ ಏನು ಕೊಟ್ಟರೆ ಸಿಗ್ತದೆ ನಿಮಗೆ ನೋಡ್ರಿ. ಗೃಹೈಚೇಕ ನೀವು ಮನಿ ಒಳಗೆ ಇದನ್ನು ಮಾಲಿಯನ್ನು ತಗೊಂಡು ಒಂದು ರೌಂಡ್ ಜಪ ಮಾಡಿದ್ರೆ ಅಂದ್ರೆ ಒಂದು ಗುಣ ಪ್ರಾಪ್ತಿ ಆಗ್ತದೆ, ಒಂದೇ ಗುಣ ಪ್ರಾಪ್ತಿ ಆಗ್ತದೆ ಮನಿ ಒಳಗೆ ಕುಂತು ಮಾಡಿದ್ರೆ ಅಂದ್ರೆ.
ಅದನ್ನೇ ಆಕಳುಗಳನ್ನು ಕಟ್ಟುವಂತಹ ಒಂದು ಆ ಶೆಡ್ಡಿನೊಳಗೆ ಆಕಳ ಕಟ್ಟು ಜಗದಾಗ ನೀವು ಒಂದು ರೌಂಡ್ ಜಪ ಮಾಡಿದ್ರಂದ್ರೆ ಶತಗುಣ ಸ್ಮೃತ 100 ಪಟ್ಟು ಹೆಚ್ಚಕೈತಂತ. ಸಹಸ್ರಂ ಪುಣ್ಯಾರಣ್ಯ. ಏನಪ್ಪ ಈ ಜಂಜಾಟ್ ಬೇಡ ಅಂತ ಎಲ್ಲರ ಗುಡದಾಗ ಒಂದು ಗಿಡದ ಬಡ್ಡ್ಯಾಗ ಕುಂತ್ರೆ ಅಂದ್ರೆ ಸಹಸ್ರ ಗುಣ ಪ್ರಾಪ್ತಿ. ಒಂದ ರೌಂಡ್ ರೀ, ಒಂದ ರೌಂಡ್ ಜಪ ಮಾಡಿದ್ರೆ ಸಹಸ್ರ ಗುಣ. ಅಯುತಃ ಪರ್ವತೆ, ಬೆಟ್ಟದ ತುದಿ ಮ್ಯಾಲ ಹೋಗಿ ಕುಂತು ಜಪ ಮಾಡಿದ್ರೆ 10,000 ಗುಣ ಆಗ್ತದೆ. ಒಂದು ರೌಂಡ್ ಜಪ ಮಾಡಿದರೆ ಲಕ್ಷ ಗುಣ. ಪುಣ್ಯಾಂ ನದ್ಯಾಂ, ಪುಣ್ಯಕ್ಷೇತ್ರಗಳದ ಗಂಗಾ, ಯಮುನಾ, ಸರಸ್ವತಿ, ಕಾವೇರಿ, ನರ್ಮದ, ಅದು ಎಲ್ಲದರೊಳಗೂ ಶ್ರೇಷ್ಠವಾಗಿರುವುದು ಗಂಗಾ ನದಿಯದ. ಗಂಗಾ ನದಿಯೊಳಗೆ ಗಂಗೆಯನ್ನು ನೋಡುತ್ತಾ ನೀವು ಜಪ ಮಾಡಿದ್ರಿ ಅಂದರೆ ಲಕ್ಷ ಗುಣ ಆಗ್ತದೆ ಒಂದ ರೌಂಡ್. ಅದಕ್ಕೆ ಹೊಕ್ಕಾರ ಹಿಮಾಲಯದೊಳಗೆ ಗಂಗಾ. ಇಲ್ಲಿ 3 ವರ್ಷ ಮಾಡೋದು, ಇಲ್ಲಿ 10 ವರ್ಷ ಮಾಡೋದು, ಅಲ್ಲಿ 3 ವರ್ಷ ಮಾಡೋದು ಸಮಾನ. ಕೋಟಿ ದೇವಾಲಯ ಪ್ರಾಪ್ತಿ. ಶಿವಲಿಂಗದ ಗುಡಿ ಒಳಗೆ ಬಂದು, ಶಿವನ ಗುಡಿ ಒಳಗೆ ಬಂದು ನೀವು ಜಪ ಮಾಡಿದ್ರೆ ಕೋಟಿ ಆಗ್ತದ. ಅನಂತವು ಶಿವ ಸನ್ನಿಧಿ, ಶಿವಲಿಂಗದ ಸಮೀಪ ಶಿವನ ಲಿಂಗವನ್ನು ನೋಡ್ಕೋತ ನೀವು ಜಪ ಮಾಡಿದ್ರಿ ಅಂದರೆ ಅದೇ ನಾ ಸೀಮಾ ಇಲ್ಲಪ್ಪ, ಸೀಮಾರಹಿತವಾಗಿರುವಂಥ ಪುಣ್ಯ ನಿನಗೆ ಪ್ರಾಪ್ತ ಆಗ್ತದ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ ನೋಡ್ರಿ. ಅದಕ್ಕೆ ಇದು ಸುಮ್ಮನೆ ಪುಗುಶೆಟ್ಟಿ ವ್ಯವಹಾರ ಅಲ್ಲ. ಒಬ್ಬ ಯಾವನೋ ಹಿಂಗ ಪುರಾಣದಾಗ ಹೇಳ್ತಿದ್ರಂತ ದಿನನಿತ್ಯ ಜಪ ಮಾಡ್ರಿ ಜಪ ಮಾಡ್ರಿ ಜಪ ಮಾಡ್ರಿ ಅನ್ಕೊಡೋದು ಒಬ್ಬ ಎದ್ದು ನಿಂತು ಕೇಳಿದಂತ, ಅಜ್ಜವ್ರ ಸುಮ್ ಸುಮ್ಕ ಹೇಳಬೇಡ್ರಿ, ಎಷ್ಟು ದಿನ ಜಪ ಮಾಡೋನು? ಅವ್ರಂದ್ರಂತ ಒಂದು ತಿಂಗಳು ಮಾಡ್ತಮ್ಮ ಸಾಕ, ಶ್ರಾವಣದ ಒಂದು ತಿಂಗಳು ಮಾಡು, ಒಂದು ತಿಂಗಳು ದಿನ ಬೆಳಗ್ಗೆ 3 ಗಂಟೆ ಕೇಳು, ಒಂದು ಸ್ನಾನ ಮಾಡಿ ವಿಭೂತಿ ಹಚ್ಕೊಂಡು ಅಮ್ಮ ಅವ್ರು ಹೇಳಿದ್ರಲ್ಲ, ರುದ್ರಾಕ್ಷಿ ಬಸಿತ ಧರಿಷ್ಟಿ ಶಿವಮಂತ್ರ ಜಪಿಸುತ್ತಿರಲು ದೇಹದೊಳಗಿದ್ದ ಪಾಪ ಬಯಲಾಗಿ ಶಿವನೇ ತಾನಿದ್ದಲ್ಲಿಗೆ ಬರುವನೊಂದು. ಪಾಪ ನಾಶ ಆಗಿ ಹೋಗ್ತದಪ್ಪ. ಒಂದು ತಿಂಗಳ 3 ಗಂಟೆ ಕೇಳು, 6 ತನ ನೀನು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪ ಮಾಡು. ಹಾವಂದತ್ತ ನೋಡ್ರಿ, ಅದರಿಂದ ಏನಾಗ್ತದ? ನಿನ್ನ ಪಾಪ ನಾಶ ಆಗ್ತದ. ಕೋಟಿ ಜನ್ಮದ ಪಾಪಗಳು ನಾಶ ಆಗಿ ನೀ ಪವಿತ್ರಕ್ಕೆ, ನೀ ಏನು ಬೇಡ್ತಿ ಅದು ನಿನಗೆ ಸಿಗ್ತದ, ನೀ ಏನು ಇಚ್ಛಾ ಮಾಡ್ತಿ ಅದು ಅಕ್ಕೈತಿ ಅಂದಗಡೆ ಆಯಿತು ಅಂಥೇಳಿ ಮನೆಗೆ ಹೋಗಿ 3 ಗಂಟೆಗೆ ಎದ್ದು ಸ್ನಾನ ಮಾಡಿ ಜಪ ಮಾಡಾಕತ್ತಿದ್ರಿ. ಒಂದು ತಿಂಗಳ ಪರ್ಯಂತರ ಜಪ ಮಾಡಿದ.
ಪರಮಾತ್ಮ ನಿನಗೆ ದರ್ಶನ ಕೊಡ್ತಾನ, ಅವನ ಕೃಪಾ ಆಗ್ತದ, ಪುಣ್ಯ ಹೆಚ್ಚಾಕೈತಿ ಅಂದ. ಆವಾಗ ಏನಾಯ್ತ, ಒಂದು ತಿಂಗಳ ಜಪ ಮಾಡಿ ಗುರುಗಳಂತೇಳಿ ಬಂದ್ರ. ಬಂದು ಕೇಳಿದ, ಯಪ್ಪ ನಾ ಒಂದು ತಿಂಗಳು ನೀವು ಹೇಳಿದಂಗೆ ಜಪ ಮಾಡೀನಿ, ಒಂದು ತಿಂಗಳು ನಾ ಹೇಳಿದಂಗೆ ನೀ ಜಪ ಮಾಡಿದ್ರೆ ನಿನ್ನ ಪಾಪ ಎಲ್ಲ ನಾಶ ಆಗ್ಯದ, ನಿನ್ನಲ್ಲಿ ಪುಣ್ಯ ಹೆಚ್ಚಾಗ್ಯದ, ನೀ ಏನು ಅನ್ಕೋತಿ ಅದು ಆಕ್ಕೈತಿ ಅಂದ. ಆವಾಗ ಅವ ಅಂದಂತ, ಪುಣ್ಯ ನನ್ನಲ್ಲಿ ಹೆಚ್ಚಾಗಿತ್ತು ಅಂತಂದರೆ ಪುಣ್ಯವಂತರಿಗೆ ದುಃಖ ಬರಂಗಿಲ್ಲ, ನಾನು ಜೈಲಿಗೆ ಹೋಗ್ಬೇಕಂತ ಮಾಡೇನ್ರಿ ಅಂದ. ಪುಣ್ಯ ಇದ್ದವ್ರು ಹೆಂಗೆ ಹೋಗ್ತಾರ ಜೈಲಿಗೆ? ಪುಣ್ಯ ಇದ್ದವ್ರು ಹೆಂಗೆ ಜೈಲಿಗೆ ಹೋಗ್ತಾರ? ಮಾಡು, ನೀ ಹೊಕ್ಕಿನಂದ್ರೂ ಆಗಂಗಿಲ್ಲ, ನಿನ್ನ ಪುಣ್ಯ ರಕ್ಷಣೆ ಮಾಡ್ತದ. ಆಯಿತು ನೋಡೋನು ನಿಮ್ಮ ಪುಣ್ಯ ಹೆಂಗೆ ರಕ್ಷಣೆ ಮಾಡ್ತದ ಅಂತ ಒಂದು ಸರ್ಕಲ್ನ್ಯಾಗ, ಮೊದಲ ಸರ್ಕಲ್ನಂತ ಸರ್ಕಲ್ಗೆ ಹೋದ್ರಿ, ಪೊಲೀಸ್ ನಿಂತಿದ್ದ. ಅವನ್ನ ತೆಲಿಗೆ ಬಡಿಬೇಕು, ಅವ ನನ್ನ ಜೈಲಿಗೆ ಹಾಕ್ತಾನ, ನಾಮದೊಳಗೆ ಶಕ್ತಿ ಇಲ್ಲ, ಜಪ ಸುಳ್ಳು, ಗುರುಗಳು ಸುಳ್ಳು ಅಂತ ಮಾಡಾಕ ಹೋದ. ಹಿಂದೆ ನಿಂತ ಪೊಲೀಸ್ ಚಡಲ್ ಅಂತ ಟೆಪಿಗೆ ಹೊಡೆದ್ರು. ಟೆಪಿಗೆ ಹೋಗಿ ಅಲ್ಲಿ ಬಿತ್ತು. ಅವ ಅಂದ, ಒಬ್ಬ ಸಾಮಾನ್ಯ ಮನುಷ್ಯ ನನಗೆ ತಲೆಗೆ ಹೊಡೆದು ನನಗೆ ಇದನ್ನು ಮಾಡಾಕತ್ತೀಯಲ್ಲೋ, ನಿನ್ನ ಸಾವು ತನ ಜೈಲಿಗೆ ಹಾಕ್ತೀನಿ ಅಂಥೇಳಿ ಮೊದಲು ಟೊಪಿಗೆ ತೊಗೊಳಕ್ಕೆ ಹೋದ್ರೆ. ಟೊಪಿಗೆ ತೊಗೊಳಕ್ಕೆ ಹೋದ, ಏನು ಹಿಂಗೆ ಹಂಗಾತ ಬಿದ್ದು ಟೊಪಿಗೆ ತೊಗೊಂಡ, ಅದ್ರೊಳಗೆ ಒಂದು ದೊಡ್ಡ ಚೇಳು ಪ್ರಾಣ ಬಿಟ್ಟಿತ್ತು. 4 ಮರಿಗೆ ಜನ್ಮ ಕೊಟ್ಟಿತ್ತು ಚೇಳಿಗೆ. ಮೊದಲ ನನ್ನ ತಲೆ ಕೂದಲಿಲ್ಲ, 4 ಚೇಳುಗಳು ನನ್ನ ತಲೆಗೆ ಹೊಡೆದಿದ್ರ ನನ್ನ ಪ್ರಾಣ ಹೊಕ್ಕಿತ್ತು. ಗುರುಗಳ, ನಿಮ್ಮ ಜಪದೊಳಗೆ ಸತ್ಯದ, ನನ್ನಲ್ಲಿ ಪುಣ್ಯ ಹೆಚ್ಚಾಗ್ಯದ ಅಂತ ತಿಳ್ಕೊಂಡದ್ದು ಸತ್ಯದ ಅಂತ ಅವ ಪೊಲೀಸ್ ಓಡಿ ಬಂದ. ಅವ ಅಂತಾನ, ಯಪ್ಪ ನೀ ಯಾವ ಜನ್ಮದ ಪುಣ್ಯವ ನಂದು ಗೊತ್ತಿಲ್ಲ, ನನ್ನ ಟೆಪಿಗಿ ಬಡದ ನನ್ನ ಪ್ರಾಣ ರಕ್ಷಣೆ ಮಾಡಿಯಲ್ಲ ಅಂಥೇಳಿ ಅವನ ಕಾಲಿಗೆ ಉದ್ದಕ್ಕೆ ಬಿದ್ದಂತ್ರಿ, ತಲೆಗೆ ಬಡ್ದ ಅವನು ಪೊಲೀಸನ ಉದ್ದಕ್ಕೆ ಬಿದ್ದ. ಬಂದು ಗುರುಗಳಿಗೆ ಹೇಳಿದ, ಹೌದು ನಿನ್ನ ಪುಣ್ಯ ಹೆಚ್ಚದ, ನಿನ್ನ ಯಾರು ಏನೂ ಮಾಡೋಕ್ಕಾಗಂಗಿಲ್ಲ ಅಂದಗಡೆ ನೋಡೋಣ್ರಿ, ಒಂದಾಯ್ತು, ಇನ್ನೂ ಒಂದಾಗಲಿ. ಅಲ್ಲೇ ಒಂದು ದೊಡ್ಡ ಹೋಟೆಲ್ನ್ಯಾಗ ಹೋಗಿ 4 ಮಂದಿ ಕುಂತಿದ್ರಿ. ಇವ ಏನು ಮಾಡಿದ ಅಂತಂದ್ರೆ, ಅಲ್ಲಿ 4 ಮಂದಿ ಮುಂದೆ ಒಂದು ಕಾರಿನ ಚಾವಿ ಇಟ್ಟಿದ್ರು, ಅದನ್ನು ತೊಗೊಂಡು ಬಂದ. ಈ ಕಾರ್ ಕದಿಬೇಕು, ನನ್ನ ಹೊಡೆದು ಜೈಲಿಗೆ ಹಾಕ್ತಾರ ಅಂದಗಳೇನ ಆ ಚಾವಿ ಅವ್ರ ಮುಂದಿದ್ದ ಚಾವಿ ತೊಗೊಂಡು ಬಂದ ಗಾಡ್ಯಾಗ ಕೂತ್ರಿ. ಗಾಡ್ಯಾಗ ಕುಂತ್ಗಳೇ ಅವ್ರು 4 ಮಂದಿ ಓಡಿ ಬಂದ ಅವನ ಪಾದಕ್ಕೆ ಬಿದ್ರಂತ. ಯಾಕೋ ಯಾಕೋ ಅಂದ್ಗಳಯ್ಯಪ್ಪ, ನಿಮ್ಮದು ಅನ್ನೋದು ಗೊತ್ತಿಲ್ಲ, ನಾ ಕಳತನ ಮಾಡ್ಕೊಂಡು ಬಂದೀನಿ, ಕೈ ಮುಗಿತೀನಿ ರೀ, ನಮ್ಮ ಹೆಸರು ಎಲ್ಲಿ ಕೊಡಬೇಡ್ರಿ ಅಂತ ಉದ್ದಕ್ಕೆ ಪಾದಕ್ಕೆ ಬಿದ್ದು ಒಂದೊಂದು ಸಾವಿರ ರೂಪಾಯಿ ಕೊಟ್ರಂತ ಅವ್ರ ಮಾಸ್.
ತಗೊಂಡ ಗುರುಗಳಿಗೆ ಬಂದ, ಸತ್ಯದರಿ ನನ್ನಲ್ಲಿ ಪಾಪ ಇಲ್ಲ, ನಾ ಪಾಪ ಮಾಡ್ತೀನಂದ್ರು ನನ್ನ ರಕ್ಷಣೆ ಮಾಡಕತ್ತದ. ಎರಡಾಗ್ಯವ, ಮೂರನೇದಕ್ಕೆ ಮುಕ್ತಾಯ ಮಾಡೋಣ್ರಿ, ಮಾಡು, ನಿನ್ನಲ್ಲಿ ಪುಣ್ಯ ಅದ ಅಂತ ತಿಳ್ಕೊಂಡು ಬಂದ. ಮೂರನೇದು ಯಾವುದು ಅಂದರೆ ಅದು ಬಹಳ ದುರಿತದೊಳು ಘೋರವಾಗಿರುವಂಥವು ಪರವಧುವಿನ ಕೂಟ, ಅನ್ಯರ ವಿತ್ತಾಪಹರಣ, ಅವಕ್ಷ ಸೇವನೆ, ಹಿಂಸೆ. ಇದರೊಳಗೆ ದೊಡ್ಡದಂದ್ರೆ ಪರವಧುವಿನ ಕೂಟ. ಅವ ಅಂದ, ಒಬ್ಬ ಯಾರ ಹೆಣ್ಮಗಳ ಹೆಗಲ ಮೇಲೆ ಕೈ ಹಾಕಬೇಕು, ಆಕೆ ಕಪಾಳಿಗೆ ಹೊಡಿತಾಳ, ಜೈಲಿಗೆ ಹೊಕ್ಕಿನಿ ಅಂತ ಬಂದ. ಒಂದು ಡಿ.ಎಡ್ ಕಾಲೇಜ್ ಇತ್ತು ರೀ. ಅವು ಹೆಣ್ಣುಡ್ರು ಗುಲಾಬಿ ಪಿಂಕ್ ಸೀರೆ ಉಟ್ಕೊಂಡು ಬರಾಕತ್ತಿದ್ದು. ಎಲ್ಲರೂ ಮುಂದೆ ಮುಂದೆ ಬಂದರು. ಲಾಸ್ಟಿಗೆ ಒಬ್ಬಾಕಿ ಹೆಣ್ಮಗಳು ಬಂದು ಆಕೆ ಹೆಗಲ ಮ್ಯಾಲ ಕೈ ಹಾಕಿದ್ರಿ. ಹೆಗಲ ಮ್ಯಾಲ ಕೈ ಹಾಕಿದ್ಗಳ ಆಕೆ ಹೆಣ್ಮಗಳ ಕಪಾಳಿಗೆ ಹೊಡಿಲ್ರಿ, ಗಟ್ಟಿಯಾಗಿ ಹಿಡ್ಕೊಂಡ್ಲಂತ ಅವನ ಕೈ. ಆಕೆ ಯಾರಿದ್ರು ಅಂದ್ರೆ ಅವ್ನ ಹೆಂಡತಿನ ಇದ್ಲಂತ ಆಕಿ. ಎಲ್ಲಿ ಹೋಗಿ ತೊಳ್ಕೊಳ್ಳೋದು? ಯಾಕ ನಿನ್ನ ಬಾಯಾಗ ಮಣ್ಣು ಹೋಗಿಲಿ, ಇಲ್ಲಿ ಯಾಕೆ ಬಂದೀನಿ ಹಿಂಗೆ ಅಲ್ಲಿ ಇಲ್ಲಿ ದೇವ್ರಂತ ಅಡ್ಡಾಡಣ, ಇಲ್ಲೇ ಪ್ಯೂಣಂತ ಸೇರೀನಿ, ಒಂದು ಹುಡುಗಿ ಶೀರಿತ್ತು ಅದನ್ನು ಉಟ್ಕೊಂಡು ಬಂದೀನಿ, ಫೋಟೋರ ಹೊಡ್ಕೊಳ್ಳ, ನಾನು 10 ವರ್ಷದಿಂದ ಮದುವೆ ಹೊಡಿಸ್ಕೊಂಡಿದ್ದೆ ಅಂತ. ಕಾರಣ ಏನು ಅಂದ್ರೆ ಗುರುಗಳಿಗೆ ಬಂದ ಶರಣಾಗತ ಆಗ್ತಾ ಇದ್ದಾನ. ಏನು ಅಂತಂದರೆ ಯಾರು ಜಪವನ್ನು ಮಾಡ್ತಾ ಇದ್ದಾರೆ, ಶಿವನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದಾರಲ್ಲ, ಅರಿತು ಭಜಿಸಿದೊಡೆ ಕೋಟಿ ಜನ್ಮದ ಪಾಪ ನಾಶ ಆಗ್ತದ. ಗೊತ್ತಿಲ್ಲದ ನಾವು ಜಪ ಮಾಡಿದ್ರೆ ಅವತ್ತಿನ ಪಾಪ ನಾಶ ಆಗ್ತದ ಅಂತ ಬರ್ತದ. ಅದಕ್ಕೆ ನೀವು ಯಾರೂ ಮರಿಲಾರ್ದ ಒಂದು ಸಾರಿಯಾರ ದಿನನಿತ್ಯ ಜಪವನ್ನು ಮಾಡ್ರಿ ಅಂತ ಹೇಳುತ್ತಾ, ಇನ್ನೂ ಅನೇಕ ಪೂಜ್ಯರು ವೇದಿಕೆಯ ಮೇಲಿರುವುದರಿಂದ 4 ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಪೂಜ್ಯರಿಗೆ ಅನಂತ ವಂದನೆಗಳನ್ನು ಸಮರ್ಪಣೆ ಮಾಡಿ, ಇನ್ನು ಪರಮಪೂಜ್ಯರಾಗಿರ್ತಕ್ಕಂಥ ಸಚ್ಚಿದಾನಂದ ಸ್ವಾಮೀಜಿಯವರು ತಮ್ಮ ಉಪದೇಶಾಮೃತವನ್ನು ಭಕ್ತ ಕ್ರಮಕ್ಕೆ ನೀಡಬೇಕೆಂದು ಪೂಜ್ಯರಲ್ಲಿ ಕರುಣಿದ್ದಾರೆ.